ನಮಸ್ಕಾರ ಸ್ನೇಹಿತರೆ, ಇವತ್ತು ಯಾವುದು ವಿಡಿಯೋ ಮಾಡಾಕತ್ತೀವಿ ಅಂದ್ರೆ you I movie ಹೆಂಗೈತಂತೆ ಅದ್ರ ಬಗ್ಗೆ ಒಂದು ಸ್ವಲ್ಪ ವಿಡಿಯೋ ಮಾಡಾಕತ್ತೀವಿ ರೀ. ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಚಾನಲ್ ವಿಸಿಟ್ ಮಾಡಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ವಿಡಿಯೋ ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಎಂದು ತಮ್ಮಲ್ಲಿ ವಿನಂತಿ. ನಿನ್ನೆ ನಾವು ಮೂವಿ ನೋಡಕ್ಕೆ ಹೋಗಿದ್ದೀವಿ ರೀ. ಮೂವಿ ನಮಗಂತೂ ಇಷ್ಟ ಆಗೈತಿ. ಎಲ್ಲ ಗ್ರಾಫಿಕ್ಸ್ ಅದು ಫೈಟಿಂಗ್ ಎಲ್ಲ ಅದಾವೆ ರೀ. ಚುನೇಕ ಸ್ಟಾರ್ಟಿಂಗ್ ಬರುತ್ತೆ, ಬುದ್ಧಿವಂತರು ಎದ್ದು ಹೋರಿ, ದಡ್ರು ಮಾತ್ರ ಈ ಪಿಕ್ಚರ್ ನೋಡ್ರಿ ಅಂತೇಳಿ ಸ್ಟಾರ್ಟಿಂಗ ಬರುತ್ತೆ ರೀ ಅದು. ನೀವು ದಡ್ರದ್ರಿ ಅಂತೇಳಿ ಮತ್ತೆ ಪಿಕ್ಚರ್ ಬಿಟ್ಟು ಎದ್ದು ಹೋಗಕ್ಕೆ ಹೋಗ್ಬೇಡ್ರಿ. ರೊಕ್ಕ ಕೊಟ್ಟಿರ್ತೀರಿ, ಪಿಕ್ಚರ್ ನೋಡಿರಿ. ಪಿಕ್ಚರ್ನಾಗ ಏನೇನೈತೆ ಅಂದ್ರೆ ನಾವು ಏನು ತಪ್ಪು ಮಾಡಬಾರ್ದು ಅದನ್ನು ಪದೇ ಪದೇ ಅದೇ ತಪ್ಪು ಮಾಡಾಕತ್ತೀವಿ ರೀ. ಒಳ್ಳೇದು ದೇವ್ರಾಣೆಗೂ ನಮ್ಗೆ ಗೊತ್ತಾಗಂಗಿಲ್ಲ, ಕೆಟ್ಟದ್ದು ಬೇಕೇ ಬೇಕು ಅಂತ ನಮ್ಮನ್ನು ನಾವೇ ಕಾಪಾಡ್ಕೊಳ್ಬೇಕು ಅನ್ನೋದು ಎಲ್ಲ ಅಂಶಗಳು ಈ ಪಿಕ್ಚರ್ನಾಗ ಇದಾವೆ ರೀ. ಮೂವಿ ಈಸಿಯಾಗಿ ಅರ್ಥ ಆಗಂಗಿಲ್ಲ ರೀ. ಆದ್ರೆ ಮೂವಿ ನೋಡೋಕೆ ಹೋದಾಗ ಫೋಕಸ್ ಮೂವಿ ಮ್ಯಾಗ ಇರ್ಬೇಕು. ಅತ್ತಾಗಿತ್ತಾಗ ಬ್ಯಾರೆದವ್ರ ಮ್ಯಾಗ ಲಕ್ಷ್ಯ ಹೋತಂದ್ರೆ ಮೂವಿ ಅರ್ಥ ಆಗಂಗಿಲ್ಲ ರೀ. ಆದ್ರೆ ಮೂವಿ ಮಾತ್ರ ಸಖತ್ ಐತ್ರಿ. ಆದ್ರೆ ಎಲ್ಲರೂ ಯಾರ್ಯಾರು ನೋಡಿಲ್ಲ ಒಂದು ಸಾರಿ ನೋಡಿರಿ. ಮೂವಿ ನೋಡಿ ಹೆಂಗೈತಂತೆ ಹೇಳ್ರಿ, ಕಮೆಂಟ್ ಮಾಡಿರಿ. ಈಗ ಮೂವಿ ಯಾರ್ಯಾರು ನೋಡಕ್ಕೆ ಹೋಗಿರ್ತಾರೆ ನೋಡ್ರಿ, ಎಲ್ಲರಿಗೂ ಮೂವಿ ಇಷ್ಟ ಆಗಿರ್ತೈತಿ. ಅದ್ರೊಳಗೆ ಯಾವ್ಯಾವ ಅಂಶಗಳು ತಿಳ್ಕೊಬೇಕು ಅಂದಿರ್ತಾರೆ ನೋಡ್ರಿ, ಅವು ಒಂದು ಸ್ವಲ್ಪ ಜನಕ್ಕೆ ಅರ್ಥ ಆಗಿರ್ತಾವೆ, ಸ್ವಲ್ಪ ಜನಕ್ಕೆ ಅರ್ಥ ಆಗಿರಲ್ಲ. ಅರ್ಥ ಆಗ್ಲಾರವರು ಈ ಮೂವಿ ಏನೋ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಆದ್ರೆ ಅವ್ರ ಮಾತು ನೀವು ಕೇಳಕ್ಕೆ ಹೋಗ್ಬೇಡ್ರಿ. ನೀವು ಹೋಗಿ ಕೆಟ್ಟ ಒಂದು ಸರಿ ನೋಡಿರಿ, ಮೂವಿ ಹೆಂಗೈತಿ ಹೆಂಗಿಲ್ಲ ಅಂತೇಳಿ ನಿಮ್ಗೆ ಗೊತ್ತಾಗುತ್ತೆ.